ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? ಹೊಸ ಹೊಸ ವರ್ಷ ತಮಗೆಲ್ಲರಿಗೂ ಹೊಸ ಉತ್ಸಾಹ, ಉಲ್ಲಾಸ, ಆಯಸ್ಸು, ಆರೋಗ್ಯ, ಸಂಪತ್ತು ಎಲ್ಲ ಕೊಟ್ಟು ಆ ಭಗವಂತ ನಿಮ್ಮನ್ನೆಲ್ಲ ಬಹಳ ಸಮೃದ್ಧವಾಗಿ ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸ್ನೇಹಿತರೆ, ಈ ದಿನ ಒಂದು ಪುಟ್ಟ ಕತೆ ಹೇಳ್ತೀನಿ. ಏನಂತಂದರೆ, ಹೇಗೆ ಕೆಲವರು ಸ್ವಭಾವ ಏನೇ ಆದರೂ ಬದಲಾಗಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಆಗಿ ಒಂದು ಕತೆ ಹೇಳ್ತಿದ್ದೀನಿ. ಆ ಒಂದು ಊರಿನಲ್ಲಿ ಒಬ್ಬ ಭಿಕ್ಷುಕ ಇದ್ದಂತೆ. ಆ ಭಿಕ್ಷುಕ ಅವನ ಜೊತೆಗೆ ಇನ್ನೊಬ್ಬ ಅವನ ಅಂದರೆ ಬಹಳ ಜನ ಭಿಕ್ಷುಕರು ದೇವಸ್ಥಾನದ ಹತ್ರ ಭಿಕ್ಷೆ ಬೇಡ್ತಾ ಇರ್ತಾರೆ. ಹೀಗೆ ಭಿಕ್ಷೆ ಬೇಡ್ತಾ ಇರ್ಬೇಕಾದ್ರೆ ಅವನು ಒಂದು ಲಾಟ್ರಿ ಟಿಕೆಟ್ ತೊಗೊಳ್ತಾನಂತೆ. ಆ ಲಾಟ್ರಿ ಟಿಕೆಟಿಗೆ ಒಂದು 10 ಕೋಟಿ ಬಹುಮಾನ ಪ್ರೈಸ್ ಬರುತ್ತಂತೆ. ಅವಾಗ ಅವನಿಗೆ ಬಹಳ ಖುಷಿ ಆಗುತ್ತಂತೆ. ಆ ಖುಷಿಗೆ ಪಾರನೇ ಇರಲ್ಲಂತೆ. ಇದು ಬಹಳ ಬೇಗ ಎಲ್ಲ ಕಡೆ ಸುದ್ದಿ ಆಗತ್ತೆ. ಮೀಡಿಯಾದವರು ಸಹ ಬಂದು ಅವರನ್ನು, ಆ ಭಿಕ್ಷುಕನ ಕೇಳ್ತಾರಂತೆ, ಅಲ್ಲಪ್ಪ ನಿಮಗೆ 10 ಕೋಟಿ ಪ್ರೈಸ್ ಬಂದಿದೆಯಲ್ಲ, ನೀವು ಇದನ್ನು ಏನು ಮಾಡ್ತೀರಾ ಅಂತ ಕೇಳ್ತಾರಂತೆ. ಆವಾಗ ಅವನೇನು ಹೇಳ್ತಾನಂತೆ, ನಾನು ಒಂದು ದೇವಸ್ಥಾನ ಕಟ್ಟಿಸ್ತೀನಿ ಅಂತ. ಅವಾಗ ಅವರಿಗೆಲ್ಲ ಬಹಳ ಆಶ್ಚರ್ಯ ಆಗುತ್ತಂತೆ. ಅಲ್ಲಪ್ಪ, ನೀನೊಂದು ಏನಾದರೂ ಆಸ್ತಿ ಮಾಡ್ಕೋಬೋದು, ಇಲ್ಲ ಅದನ್ನೇನಾದ್ರು ಡೆಪಾಸಿಟ್ ಮಾಡ್ಕೋಬೋದು, ಏನಾದರೂ ಮಾಡ್ಕೋಬೋದಲ್ವ ನೀನು, ಅದ್ಯಾಕೆ ನೀನು ದೇವಸ್ಥಾನ ಕಟ್ಟಿಸ್ತೀಯ ಅಂತ ಕೇಳ್ತಾರಂತೆ. ಅವರಿಗೆ ಬಹಳ ಆಶ್ಚರ್ಯ ಆಗುತ್ತೆ, ಪಾಪ ಎಷ್ಟು ಧಾರ್ಮಿಕ ವ್ಯಕ್ತಿ ಇವನು ಅಂತ. ಆದರೆ ಅವನು ಹೇಳ್ತಾನಂತೆ, ಇಲ್ಲ ಇಲ್ಲ, ನಾನು ದೇವಸ್ಥಾನನೇ ಕಟ್ಟಿಸ್ತೀನಿ, ಯಾಕೆ ಅಂತಂದರೆ ಆ ದೇವಸ್ಥಾನದಲ್ಲಿ ನಾನು ಒಬ್ಬನೇ ಕೂತ್ಕೊಂಡು ಭಿಕ್ಷೆ ಬೇಡ್ಬೋದು, ಅದಕ್ಕಾಗಿ ನಾನು ದೇವಸ್ಥಾನನೇ ಕಟ್ಟಿಸ್ತೀನಿ ಅಂತ ಹೇಳ್ತಾನಂತೆ. ಇದನ್ನು ಕೇಳಿ ಆ ಮೀಡಿಯಾದವರಿಗೆಲ್ಲ ಬೆಸ್ತು ಬಿದ್ದು ಹೋಗ್ತಾರಂತೆ. ಹಾಗೆ ಕೆಲವರು ಸ್ವಭಾವ ಎಂಥದೇ ಪರಿಸ್ಥಿತಿ ಬಂದರೂ, ಎಷ್ಟೇ ಅನುಕೂಲಕರವಾಗಿದ್ದರೂ ಅವರು ತಮ್ಮ ಹಳೆಯ ಸ್ವಭಾವ ಸಂಸ್ಕಾರನ ಬಿಡಲ್ಲ ಅನ್ನೋಕ್ಕೆ ಇದೊಂದು ಉದಾಹರಣೆ ಸ್ನೇಹಿತರೆ.